ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಇವತ್ತು ಬ್ಲಾಕ್ ಎರಡರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು, ಅದರ ಪಾಯಿಂಟ್ಸ್ಗಳನ್ನೆಲ್ಲ ತಿಳಿತಾ ಹೋಗುವ. ಪುಟ ಸಂಖ್ಯೆ ನೂರ ಇಪ್ಪತ್ತರಲ್ಲಿದೆ ನೋಡಿ. ಪುಟ ಸಂಖ್ಯೆ ನೂರ ಇಪ್ಪತ್ತರಲ್ಲಿ ಬ್ಲಾಕ್ ಎರಡು ಆರಂಭ ಆಗ್ತದೆ. ಕುಟುಂಬ ಕುಟುಂಬ ಆರಂಭವಾಗುವಂಥದ್ದು. ಇದರಲ್ಲಿ ಕುಟುಂಬದಲ್ಲಿ ನಾವು ಮುಖ್ಯವಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಕುಟುಂಬದ ಗುಣಲಕ್ಷಣಗಳು ಐದು ಅಂಕಕ್ಕೆ ಕೇಳಿದ್ದಾರೆ. ಕುಟುಂಬದ ಗುಣಲಕ್ಷಣಗಳನ್ನು, ಪ್ರಕಾರಗಳನ್ನು ತಿಳ್ಕೊಳ್ಳುವ ಸ್ನೇಹಿತರೆ. ಮೊದಲಿಗೆ ಕುಟುಂಬ ಎನ್ನುವಂಥ ಅರ್ಥವನ್ನು ತಿಳ್ಕೊಳ್ಳುವ. ಕುಟುಂಬ ಅಂದರೆ ಏನು ಎನ್ನುವಂಥದ್ದನ್ನು ತಿಳ್ಕೊಳ್ಳುವ. ಕುಟುಂಬ ಎನ್ನುವ ಪದವನ್ನು ಲ್ಯಾಟಿನ್ ಭಾಷೆಯಿಂದ ತೆಗೆದುಕೊಳ್ಳಲಾಗಿದೆ. ಫ್ಯಾಮುಲಸ್ ಎಂಬವು ಎಂದರೆ ಫ್ಯಾಮುಲಸ್ ಎಂದರೆ ಆಳು. ಫ್ಯಾಮುಲಸ್ ಕೆಲವೊಮ್ಮೆ ಐದು ಅಂಕಕ್ಕೆ ಅವರೇನು ಮಾಡ್ತಾರೆ ಅಂದರೆ ಫ್ಯಾಮುಲಸ್ ಬಗ್ಗೆ ಬರೆಯಿರಿ ಅಂತ ಕೇಳ್ತಾರೆ. ಫ್ಯಾಮುಲಸ್ ಅಂದರೆ ಏನು? ಫ್ಯಾಮುಲಸ್ ಅಂದರೆ ಆಳು, ಸೇವಕ ಅಥವಾ ಗುಲಾಮ. ರೋಮನ್ನ ಕಾಯ್ದೆಯಲ್ಲಿ ಫ್ಯಾಮುಲಸ್ ಎಂಬುದನ್ನು ಉತ್ಪಾದನೆ ಮಾಡುವ ಗುಂಪುಗಳು ಅಥವಾ ಗುಲಾಮರು, ಇನ್ನಿತರ ಸೇವಕರು ಅಂತ ಹೇಳುವಂಥದ್ದು. ಇದನ್ನು ವ್ಯಾಖ್ಯೆಯಲ್ಲಿ ನಾವು ತಿಳ್ಕೊಳ್ಳೋದಾದರೆ, ಬರ್ಗೆಸ್ ಮತ್ತು ಲಾಕ್ ಅವರ ಪ್ರಕಾರ ಕುಟುಂಬವು ವಿವಾಹದಿಂದ ನಿರ್ದಿಷ್ಟ ಜನರನ್ನು ಹೊಂದಿರುವ ಒಂದು ಗುಂಪಾಗಿದ್ದು, ಗಂಡ ಗಂಡ ಹಾಗೂ ರಕ್ತ ಸಂಬಂಧಿಯಿಂದ ಕೂಡಿರುವುದಾಗಿದ್ದು, ಆಂತರಿಕ ಕ್ರಿಯೆ ಹಾಗೂ ಆಂತರಿಕ ಸಂಜ್ಞೆಗಳನ್ನೊಳಗೊಂಡಿರುತ್ತಾರೆ ಹಾಗೂ ಗಂಡ, ಹೆಂಡತಿ, ತಾಯಿ, ತಂದೆ, ಮಗ, ಮಗಳು, ಅಣ್ಣ, ತಂಗಿಯ ಸಾಮಾಜಿಕ ಪಾತ್ರವನ್ನು ನಿರ್ವಹಿಸುತ್ತದೆ. ಒಂದು ಸಾಮಾನ್ಯ ಸಂಸ್ಕೃತಿಯನ್ನು ನಿರ್ಮಿಸುವುದೇ ಆಗಿದೆ ಎಂದು ಹೇಳಿರುತ್ತಾರೆ. ನಾವು ಸುಲಭದ ಅರ್ಥ ನೋಡಿದರೆ, ಕುಟುಂಬ ಅಂದರೆ ಮೆಕೈವರ್ ಮತ್ತು ಪೇಜ್ ಅವರ ಪ್ರಕಾರ ನಿರ್ದಿಷ್ಟ ಲೈಂಗಿಕ ಸಂಬಂಧಗಳನ್ನು ಹೊಂದಿರುವ, ಸಂತಾನೋತ್ಪತ್ತಿಗೆ ಅವಕಾಶವುಳ್ಳ ಹಾಗೂ ಪಡೆದ ಸಂತಾನವನ್ನು ರಕ್ಷಿಸುವ ಜವಾಬ್ದಾರಿಯನ್ನು ಹೊತ್ತ ಒಂದು ಸಮೂಹಕ್ಕೆ ಕುಟುಂಬ ಎನ್ನುವರು. ಕುಟುಂಬದ ಗುಣಲಕ್ಷಣಗಳು: ಕುಟುಂಬವು ಸಾರ್ವತ್ರಿಕವಾದುದು, ಕುಟುಂಬವು ಭಾವನಾತ್ಮಕ ಆಧಾರ, ಚಿಕ್ಕ ಗಾತ್ರ, ಸದಸ್ಯರ ಹೊಣೆಗಾರಿಕೆ, ಕುಟುಂಬ ಶಾಶ್ವತ ಮತ್ತು ಅಶಾಶ್ವತ ಸ್ವರೂಪದ್ದು. ಇದು ಕುಟುಂಬದ ಗುಣಲಕ್ಷಣಗಳಾಗಿದೆ. ಕುಟುಂಬದ ಗುಣಲಕ್ಷಣಗಳನ್ನು ಅವರು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಹಾಗೆ ಹತ್ತು ಅಂಕಕ್ಕೂ ಕೂಡ ಕೇಳುವಂಥದ್ದಿದೆ. ಕೆಲವೊಮ್ಮೆ ಐದು ಅಂಕಕ್ಕೆ ಕೇಳ್ತಾರೆ, ಕೆಲವೊಮ್ಮೆ ಅದನ್ನೇ ಅವರು ಹತ್ತು ಅಂಕಕ್ಕೂ ಕೂಡ ಕೇಳ್ತಾರೆ. ಮೊದಲನೇದಾಗಿ ಕುಟುಂಬವು ಸಾರ್ವತ್ರಿಕವಾದುದು, ಎರಡು ಭಾವನಾತ್ಮಕ ಆಧಾರ, ಮೂರು ಮೂರು ಚಿಕ್ಕ ಗಾತ್ರ, ನಾಲ್ಕು ಸದಸ್ಯರ ಹೊಣೆಗಾರಿಕೆ, ಐದು ಕುಟುಂಬ ಶಾಶ್ವತ ಮತ್ತು ಅಶಾಶ್ವತ ಸ್ವರೂಪದ್ದು. ಇದರ ಪಾಯಿಂಟ್ಸ್ಗಳು ನೀವು ಸರಿಯಾಗಿ ಕಲ್ತ್ಕೊಳ್ಳಿ. ನಂತರ ಅದರ ವಿವರಣೆಯನ್ನು ನಿಮಗೆ ಹೇಗೆ ವಿವರಣೆ ವಿವರಿಸಲಿಕ್ಕೆ ಸಾಧ್ಯವೋ ಅದೇ ರೀತಿ ವಿವರಿಸ್ತಾ ಹೋಗಿ. ಕುಟುಂಬವು ಸಾರ್ವತ್ರಿಕವಾದುದು ಅಂತ ಹೇಳಿದರೆ ಅದೊಂದು ಸರ್ವವ್ಯಾಪಕ, ಎಲ್ಲ ಕಡೆ ಇರುವಂಥದ್ದು. ಈಗ ಅಲ್ಲೊಂದು ಇಲ್ಲೊಂದು ಅಂತಲ್ಲ, ಎಲ್ಲ ಕಡೆಯಲ್ಲಿ ನೋಡಿದರೆ ನೀವು ಹಳ್ಳಿಗಳಲ್ಲೂ ಕೂಡ ಕುಟುಂಬ ಇದೆ, ನಗರಗಳಲ್ಲಿಯೂ ಕೂಡ ಕುಟುಂಬ ಇದೆ, ಪ್ರತಿಯೊಂದು ಮೂಲೆ ಮೂಲೆಗಳಲ್ಲಿಯೂ ಕೂಡ ಕುಟುಂಬ ಇರುವಂಥದ್ದನ್ನು ನೀವು ಕಾಣ್ಬೋದು. ಅದರಿಂದ ನಾವೆಂತ ಹೇಳೋದು, ಕುಟುಂಬ ಎನ್ನುವಂಥದ್ದು ಸಾರ್ವತ್ರಿಕವಾದುದು, ಎಲ್ಲ ಕಡೆ ಇದೆ ಎನ್ನುವಂಥದ್ದು. ಇದೇ ರೀತಿಯಾಗಿ ಎಲ್ಲ ವಿವರಣೆಯನ್ನು ನೀವು ಕೊಡ್ತಾ ಹೋಗ್ಬೋದು. ಆ ಒಂದು ಪಾಯಿಂಟ್ಸ್ಗೆ ತಕ್ಕಂತೆ ವಿವರಣೆಯನ್ನು ನೀವೇ ನಿಮ್ಮದೇ ಒಂದು ಯೋಚನೆಯ ರೀತಿಯಲ್ಲಿ ವಿವರಿಸ್ತಾ ಹೋಗಿ ಸ್ನೇಹಿತರೆ. ಅದಕ್ಕೆ ಯಾವುದೇ ರೀತಿಯ ವಿವರಣೆ ನನಗೆ ಸರಿಯಾಗಿ ಗೊತ್ತಿಲ್ಲ ಎನ್ನುವಂಥ ಚಿಂತೆಯನ್ನು ಮಾಡಬೇಡಿ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ವಿವರಿಸ್ತಾನೆ ಹೋಗಿ. ನಿಮಗೆ ಆ ಪಾಯಿಂಟ್ಸಿನ ವಿಷಯವಾಗಿ ಏನೆಲ್ಲ ಮನಸ್ಸಿಗೆ ಬರ್ತದೆ ಅಥವಾ ಆ ಪಾಯಿಂಟ್ಸ್ ವಿಷಯವಾಗಿ ನಿಮಗೆ ಏನೆಲ್ಲ ಬರಿತಾ ಹೋಗ್ಬೋದು ಅದನ್ನೆಲ್ಲವನ್ನು ಕೂಡ ಬರಿತಾ ಹೋಗಿ. ನಿಮ್ಮ ಅನುಭವದಲ್ಲಿರುವಂಥದ್ದು, ನಿಮ್ಮ ಸುತ್ತಮುತ್ತ ಇರುವಂಥದ್ದು, ನೀವು ಕಣ್ಣಿಗೆ ಕಂಡಿರುವಂಥದ್ದು, ನೀವು ಕಿವಿಯಾರೆ ಕೇಳಿರುವಂಥ ವಿಚಾರ ಯಾವುದೆಲ್ಲ ಇದೆ ಅದನ್ನೆಲ್ಲ ಬರಿತಾ ಹೋಗುವಂಥ ಕೆಲಸ ಮಾಡುವಂಥದ್ದು. ಇಲ್ಲಿ ಇಲ್ಲಿ ಹೆಚ್ಚು ಹೊತ್ತು ಯೋಚನೆ ಮಾಡಿ ಮಾಡ್ತಾ ನೀವು ಪರೀಕ್ಷೆ ಹಾಲಲ್ಲಿ ಯೋಚನೆ ಮಾಡ್ತಾ ಕೂತ್ಕೊಳ್ಬಾರ್ದು, ಬರಿತಾನೇ ಹೋಗಬೇಕು. ಪಾಯಿಂಟ್ಸ್ ಸರಿಯಾಗಿ ಕಲ್ತ್ಕೊಳ್ಬೇಕು, ಆ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗುವಂಥ ಕೆಲಸ ಮಾಡಬೇಕು. ಈಗ ಕುಟುಂಬದ ಲಕ್ಷಣಗಳ ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತೇನೆ. ಕುಟುಂಬವು ಸಾರ್ವತ್ರಿಕವಾದುದು, ಕುಟುಂಬವು ಭಾವನಾತ್ಮಕ ಆಧಾರ, ಎರಡು ಭಾವನಾತ್ಮಕ ಆಧಾರ, ಮೂರು ಚಿಕ್ಕ ಗಾತ್ರ, ನಾಲ್ಕು ಸದಸ್ಯರ ಹೊಣೆಗಾರಿಕೆ, ಐದು ಕುಟುಂಬ ಶಾಶ್ವತ ಮತ್ತು ಅಶಾಶ್ವತ ಸ್ವರೂಪ ಎನ್ನುವಂಥದ್ದು. ಇನ್ನು ಕುಟುಂಬದ ಕಾರ್ಯಗಳಲ್ಲಿ ನೋಡಿದರೆ ಕುಟುಂಬದ ಪ್ರಾಥಮಿಕ ಕಾರ್ಯಗಳು, ಅದನ್ನು ಕುಟ್ ಮ್ಯಾಕ್ಸ್ ಐವರ್ ಮತ್ತು ಪೇಜ್ ಅವರು ಪ್ರಕಾರ ಕುಟುಂಬದ ಕಾರ್ಯಗಳನ್ನು ಅವರು ಎರಡು ಭಾಗಗಳಾಗಿ ವರ್ಗೀಕರಿಸಿದ್ದಾರೆ. ಅದರಲ್ಲಿ ಕುಟುಂಬದಲ್ಲಿ ಕುಟುಂಬದ ಒಂದು ಪ್ರಾಥಮಿಕ ಕಾರ್ಯ, ಕುಟುಂಬದ ಒಂದು ಪ್ರಾಥಮಿಕ ಕಾರ್ಯ, ಕುಟುಂಬದ ಮಾಧ್ಯಮಿಕ ಕಾರ್ಯ ಎನ್ನುವಂಥದ್ದನ್ನು ಹೇಳಿದ್ದಾರೆ. ಆ ಪಾಯಿಂಟ್ಸ್ಗಳನ್ನು ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಕುಟುಂಬದ ಕಾರ್ಯಗಳು, ಪ್ರಾಥಮಿಕ ಕಾರ್ಯಗಳು ಲೈಂಗಿಕ ನಿಯಂತ್ರಣ, ಎರಡು ಸಂತಾನೋತ್ಪತ್ತಿ, ಮೂರು ಮಕ್ಕಳ ರಕ್ಷಣೆ, ಲಾಲನೆ ಪೋಷಣೆ, ವಾಸಕ್ಕೆ ವಸತಿ ಒದಗಿಸುವುದು, ಸಾಮಾಜೀಕರಣ, ಪ್ರೀತಿ ವಾತ್ಸಲ್ಯಗಳನ್ನು ಒದಗಿಸುವ ಕಾರ್ಯ ಪ್ರಾಥಮಿಕ ಕಾರ್ಯಗಳಲ್ಲಿ ಬರುವಂಥದ್ದು. ಇನ್ನು ಬರುವಂಥದ್ದು ಮಾಧ್ಯಮಿಕ ಕಾರ್ಯ. ಯಾವುದೆಲ್ಲ ಕಾರ್ಯಗಳಿದೆ? ಧಾರ್ಮಿಕ ಕಾರ್ಯಗಳು, ಶೈಕ್ಷಣಿಕ ಕಾರ್ಯಗಳು, ಆರ್ಥಿಕ ಕಾರ್ಯಗಳು, ಮನೋರಂಜನೆಯ ಕಾರ್ಯಗಳು.
ಇವಿಷ್ಟು ಮಾಧ್ಯಮಿಕ ಕಾರ್ಯಗಳಲ್ಲಿ ಬರುವಂಥದ್ದು. ಇನ್ನು ಬರುವಂಥದ್ದು ಕುಟುಂಬದ ಪ್ರಕಾರಗಳು. ಎಷ್ಟು ರೀತಿಯ ಕುಟುಂಬಗಳಿದೆ? ಮಾತೃಪ್ರಧಾನ ಕುಟುಂಬ, ಪಿತೃಪ್ರಧಾನ ಕುಟುಂಬ, ಆಧುನಿಕ ಕುಟುಂಬ ಅಥವಾ ಅಣುಕುಟುಂಬ. ಮಾತೃಪ್ರಧಾನ ಕುಟುಂಬ ಅಂದರೆ ಏನು? ತಾಯಿ ಅದರಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸುವಂಥದ್ದು ಮಾತೃಪ್ರಧಾನ ಕುಟುಂಬ. ಇಲ್ಲಿ ವಂಶ ಪಾರಂಪರ್ಯವನ್ನು ತಾಯಿಯ ಸಂಬಂಧದ ಮೂಲಕ ನಾವು ತಿಳಿಯುವಂಥದ್ದು. ಮಾತೃಪ್ರಧಾನ ಕುಟುಂಬ ಆದರೆ ನಾವು ಎಲ್ಲ ಸಂಬಂಧವನ್ನು ತಾಯಿಯ ಸೈಡಿನಿಂದ, ತಾಯಿಯ ಸಂಬಂಧಿಕರನ್ನೇ ನಾವು ಎಲ್ಲದಕ್ಕೂ ಕೂಡ ಗಣನೆಗೆ ತೆಗೆದುಕೊಳ್ಳುವಂಥದ್ದು ಮಾತೃಪ್ರಧಾನ ಕುಟುಂಬ. ತಾಯಿಯು ಎಲ್ಲದಕ್ಕೂ ಮುಖ್ಯಸ್ಥಳಾಗಿರ್ತಾಳೆ, ಅವಳ ಒಪ್ಪಿಗೆಯ ಮೇರೆಗೆ ಎಲ್ಲವನ್ನು ಮಾಡುವಂಥದ್ದು. ಪಿತೃಪ್ರಧಾನ ಕುಟುಂಬ ಅಂದರೆ ತಂದೆಯಲ್ಲಿ ಹೆಚ್ಚಿನ ಸ್ಥಾನವನ್ನು ಹೊಂದಿರ್ತಾನೆ. ಪ್ರತಿಯೊಂದು ವಿಷಯಗಳಲ್ಲಿ ಅವನೇ ಪಿತೃ ತಂದೆಯನ್ನೇ ಕೇಳಿ ಮಾಡಬೇಕು. ಮತ್ತು ಸಂಬಂಧ ಕೂಡ ಹಾಗೆ ತಂದೆಯ ಸೈಡಿನ ಸಂಬಂಧ ಆಗಿರುವಂಥದ್ದು ಪಿತೃಪ್ರಧಾನ ಕುಟುಂಬ. ಆಧುನಿಕ ಅಥವಾ ಅಣುಕುಟುಂಬ ಎನ್ನುವಂಥದ್ದು ಚಿಕ್ಕ ಕುಟುಂಬ, ಗಂಡ ಹೆಂಡತಿ ಮಕ್ಕಳು ಇರುವಂಥದ್ದು ಇಲ್ಲಿ ಅಣುಕುಟುಂಬ ಆಗಿರುವಂಥದ್ದು ಆಧುನಿಕ ಕುಟುಂಬ. ಮಾತೃಪ್ರಧಾನ ಕುಟುಂಬದಲ್ಲಿ ಬರುವಂತಹ ವಿಚಾರಗಳು ಅಥವಾ ಲಕ್ಷಣಗಳು: ವಂಶಾವಳಿ ಮತ್ತು ಪಿತ್ರಾರ್ಜಿತ ಆಸ್ತಿಯ ಉತ್ತರಾಧಿಕಾರ, ಎರಡು ಮಾತೃಗೃಹ ನಿವಾಸ, ಮೂರು ಕುಟುಂಬದ ರಚನೆ. ಇದು ಮಾತೃಪ್ರಧಾನ ಕುಟುಂಬದಲ್ಲಿ ಬರುವಂಥದ್ದು. ಇನ್ನು ಪತ್ ಪಿತೃಪ್ರಧಾನ ಕುಟುಂಬದಲ್ಲಿ ವಂಶಾವಳಿ, ಪಿತ್ರಾರ್ಜಿತ ಆಸ್ತಿ ಅಧಿಕಾರ, ಪಿತೃಗೃಹ ನಿವಾಸ, ಅಧಿಕಾರದ ಚಲಾವಣೆ. ಅಣುಕುಟುಂಬ. ಅಣುಕುಟುಂಬ ಎನ್ನುವಂಥದ್ದು ಪತಿ, ಪತ್ನಿ ಮತ್ತು ಮಕ್ಕಳು. ಇದನ್ನು ಅವರು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಹತ್ತು ಅಂಕಕ್ಕೆ ನಾವು ಕೇಳಿದಾಗ ನಾವು ಎಲ್ಲ ವಿಚಾರಗಳನ್ನು ಪಾಯಿಂಟ್ಸ್ ರೀತಿಯಲ್ಲಿ ತಗೊಂಡು ಬರಿಬೇಕು ಬರಿಬೇಕಾಗ್ತದೆ. ವಿಶ್ವದ ಎಲ್ಲೆಡೆಯಲ್ಲಿ ಆಧುನಿಕ ಕುಟುಂಬವನ್ನು ಕಾಣ್ತೇವೆ. ಪತಿ ಪತ್ನಿಯರನ್ನು ಒಳಗೊಂಡಂತಹ ಆಧುನಿಕ ಕುಟುಂಬವು ಪ್ರಾಪಂಚಿಕವಾದುದು. ಇದೊಂದು ಪತಿ ಪತ್ನಿ ಮಕ್ಕಳನ್ನೊಳಗೊಂಡಂತಹ ಚಿಕ್ಕ ಸಮೂಹ, ಸಮುದಾಯವನ್ನೊಳಗೊಂಡಿದ ಭಾಗ. ಆಧುನಿಕ ಅಣುಕುಟುಂಬವು ಸಾರ್ವತ್ರಿಕವಾದದ್ದು. ಅದನ್ನೇ ಪಾಯಿಂಟ್ಸ್ ಆಗಿ ತಗೊಳ್ಳಿ ಸ್ನೇಹಿತರೆ. ಅಣುಕುಟುಂಬ ಸಾರ್ವತ್ರಿಕವಾದದ್ದು, ಅದು ಸರಳವಾದದ್ದು. ಅಲ್ಲಿ ಪತಿ ಪತ್ನಿ ಮಕ್ಕಳಿರುವಂಥದ್ದು, ಪೋಷಕರನ್ನು ತೊರೆದು ತಮ್ಮದೇ ಆದ ಸಂಸಾರವನ್ನು ಹೂಡಿದ್ದಾರೆ. ಆಧುನಿಕ ಕುಟುಂಬವು ಸ್ವಾಯತ್ತತೆಯನ್ನು ಹೊಂದಿದೆ, ಪೋಷಕರ ನಿಯಂತ್ರಣದಲ್ಲಿರುವುದಿಲ್ಲ. ಅದನ್ನೆಲ್ಲ ನಾವು ಪಾಯಿಂಟ್ಸ್ ಆಗಿ ತಗೊಳ್ಬೇಕು. ಅವರು ಕೊಟ್ಟಿರುವಂಥ ಪ್ರತಿಯೊಂದು ಸಾಲುಗಳನ್ನೆಲ್ಲ ನಾವು ಪಾಯಿಂಟ್ಸ್ ಆಗಿ ತಗೊಳ್ತಾ ಹೋಗಬೇಕು. ನೋಡಿ, ಇದರಲ್ಲಿ ಬರುವಂಥ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಅಣುಕುಟುಂಬ ಏನು ಅಂತ ನಿಮಗೆ ಗೊತ್ತಾಯಿತು. ಇಲ್ಲಿ ಪತಿ ಪತ್ನಿ ಮಕ್ಕಳಿರುವಂಥ ಚಿಕ್ಕದಾದ ಕುಟುಂಬ. ಇದನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ನಾವು ಹೇಳ್ತಾ ಹೋಗಬೇಕು. ಅಣುಕುಟುಂಬವು ಪತಿ ಪತ್ ಪತಿ ಪತ್ನಿ ಮಕ್ಕಳನ್ನು ಒಳಗೊಂಡಿರುವಂತಹ ಕುಟುಂಬ. ಅಣು ಅಣುಕುಟುಂಬ ಎನ್ನುವಂಥದ್ದು ಚಿಕ್ಕ ಸಮೂಹವಾಗಿದೆ. ಇಲ್ಲಿ ಅಣುಕುಟುಂಬ ಎನ್ನುವಂಥದ್ದು ಸಾರ್ವತ್ರಿಕವಾಗಿದೆ, ಅಂದರೆ ಎಲ್ಲ ಕಡೆ ಇರುವಂಥದ್ದು. ಅಣುಕುಟುಂಬವು ಸರಳವಾಗಿರುವಂಥದ್ದು. ಅಣುಕುಟುಂಬವು ಪೋಷಕರ ಒಂದು ನಿಯಂತ್ರಣದಲ್ಲಿ ಇರುವುದಿಲ್ಲ.
ಅಣುಕುಟುಂಬವು ತಮ್ಮದೇ ಆದ ಸಂಸಾರವನ್ನು ಬೇರೆಯಾಗಿ ಹೂಡುವಂಥದ್ದು. ಅಣುಕುಟುಂಬವು ಆಧುನಿಕ ಕುಟುಂಬವು ಸ್ವಾಯತ್ತತೆಯನ್ನು ಹೊಂದಿದೆ, ಪೋಷಕರ ನಿಯಂತ್ರಣ ಇರುವುದಿಲ್ಲ, ಭೌತಿಕವಾಗಿ ತಂದೆ ತಾಯಿಯಿಂದ ದೂರವಿರುತ್ತಾರೆ, ಒಬ್ಬರಿಗೊಬ್ಬರು ಕನಿಷ್ಠ ಅವಲಂಬಿತರಾಗಿರುತ್ತಾರೆ. ಆಧುನಿಕ ಕುಟುಂಬವು ಸ್ವತಂತ್ರವಾಗಿರುತ್ತದೆ. ಇದನ್ನೆಲ್ಲ ನಾವು ಪಾಯಿಂಟ್ಸಲ್ಲಿ ಹಾಕ್ತಾ ಹೋಗಬೇಕು. ಒಂದು ಐದಾರು ಏಳು ಪಾಯಿಂಟ್ಸ್ಗಳನ್ನು ನಾವಿಲ್ಲಿ ಮಾಡ್ಕೊಳ್ಬೋದಾಗಿದೆ. ಕುಟುಂಬದಲ್ಲಿ ಇತ್ತೀಚಿನ ಪ್ರವೃತ್ತಿ ಏನು ಅಂತ ಕೇಳ್ತಾರೆ. ಆಧುನಿಕ ಕುಟುಂಬದ ಗಂಡ ಹೆಂಡತಿ ಅಣುಕುಟುಂಬದ ಬಗ್ಗೆ ಇತ್ತೀಚಿನ ಪ್ರವೃತ್ತಿ ಅಂದರೆ ಇಲ್ಲಿ ಅವರು ಅಣುಕುಟುಂಬ ಆಗಲಿಕ್ಕೆ ಅಥವಾ ಚಿಕ್ಕ ಕುಟುಂಬ ಆಗಲಿಕ್ಕೆ ಏನು ಕಾರಣ? ಆಧುನಿಕ ಕುಟುಂಬ ಗಂಡ ಹೆಂಡತಿ ಅವರ ಅವಿವಾಹಿತ ಮಕ್ಕಳನ್ನು ಒಳಗೊಂಡಿರ್ತದೆ. ಗಂಡ ಹೆಂಡತಿ ಒಂದು ತಲೆಮಾರಿಗೆ ಸೇರಿದವರಾದರೆ ಮಕ್ಕಳು ಎರಡನೆಯ ತಲೆಮಾರಿಗೆ ಸೇರಿರುತ್ತಾರೆ. ಆದರೆ ಕುಟುಂಬದಲ್ಲಿ ಮೂರು ನಾಲ್ಕು ತಲೆಮಾರುಗಳಿಗೆ ಸಂಬಂಧಿಸಿದ್ದವರಿದ್ದರೆ ಅದು ಒಂದು ಅವಿಭಕ್ತ ಕುಟುಂಬ ಆಗ್ತದೆ. ಆಧುನಿಕ ಕುಟುಂಬದಲ್ಲಿ ವಿವಾಹಿತ ಮಕ್ಕಳು ತಂದೆ ತಾಯಿಯನ್ನು ಹೊ ಬಿಟ್ಟು ತಮ್ಮದೇ ಆದ ಪ್ರತ್ಯೇಕ ಕುಟುಂಬವನ್ನು ಸ್ಥಾಪಿಸ್ತಾರೆ. ಇಲ್ಲಿ ಹಿರಿಯರ ಬಿಗಿಯಾದ ನಿಯಂತ್ರಣ ಇಲ್ಲ, ಅವರ ಒಂದು ಸ್ವಾತಂತ್ರ್ಯವಾಗಿ ಬದುಕ್ತಾರೆ, ಸ್ವತಂತ್ರವಾಗಿ ವ್ಯವಹರಿಸ್ತಾರೆ. ವಿವಾಹಿತ ಮಕ್ಕಳು ಪ್ರತ್ಯೇಕವಾದ ಕುಟುಂಬದಲ್ಲಿ ವಾಸಿಸುವುದರಿಂದ ತಂದೆ ತಾಯಿ ಮಕ್ಕಳಲ್ಲಿ ಭೌತಿಕ ಅಂತರದೊಂದಿಗೆ ಮಾನಸಿಕ ಅಂತರವು ಕೂಡ ನಿರ್ಮಾಣವಾಗ್ತದೆ. ಅಲ್ಲದೆ ಪರಸ್ಪರ ಅವಲಂಬನೆ ಕೂಡ ಇಲ್ಲಿ ಇರುವುದಿಲ್ಲ. ಇದಕ್ಕೆಲ್ಲ ಕಾರಣ ಅಂದರೆ ಒಂದು ಕೈಗಾರಿಕೀಕರಣ, ಎರಡು ನಗರೀಕರಣಗಳು, ಮೂರು ಪ್ರಜಾಸತ್ತಾತ್ಮಕ ಆದರ್ಶ ಮತ್ತು ಮೌಲ್ಯಗಳು, ನಾಲ್ಕು ನೈತಿಕ ನಿಯಮಗಳ ಶಿಥಿಲತೆ, ಐದು ವಿವಾಹದ ಪರಿಕಲ್ಪನೆಯ ಬಗ್ಗೆ ಬದಲಾವಣೆಯ ಪರಿಣಾಮ, ಆರು ಸ್ತ್ರೀಯರ ಆರ್ಥಿಕ ಸ್ವಾತಂತ್ರ್ಯ, ಏಳು ಮಕ್ಕಳ ಜನನದ ಇಳಿಮುಖ, ಎಂಟು ವಿವಾಹ ವಿಚ್ಛೇದನೆ, ಒಂಬತ್ತು ಸ್ತ್ರೀ ವಿಮೋಚನೆ, ಹತ್ತು ಪೋಷಕರು ಮತ್ತು ಯುವಕರ ನಡುವಿನ ಘರ್ಷಣೆ, ಹನ್ನೊಂದು ಮನೋರಂಜನಾ ಕಾರ್ಯಕ್ರಮಗಳು. ಇವಿಷ್ಟು ಇತ್ತೀಚಿನ ಪ್ರವೃತ್ತಿಯಲ್ಲಿರುವಂತಹ ಒಂದು ವಿವಾಹಿತ ಕುಟುಂಬ, ಅಣುಕುಟುಂಬ ಇರ್ಬೋದು ಅಥವಾ ಒಂದು ಕುಟುಂಬದ ಬಗ್ಗೆ ಕುಟುಂಬದ ಬಗ್ಗೆ ಇತ್ತೀಚಿನ ಪ್ರವೃತ್ತಿ ಏನು, ಇತ್ತೀಚೆಗೆ ಯಾವ ರೀತಿ ಬದಲಾವಣೆಯಾಗಿದೆ ಎನ್ನುವಂಥದ್ದಕ್ಕೆ ಉತ್ತರ ಇದು. ಮತ್ತೊಮ್ಮೆ ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ. ಕೈಗಾರಿಕೀಕರಣ, ನಗರೀಕರಣ, ವೈಯಕ್ತಿಕತೆ, ವಿಚಾರವಾದ, ಶಿಕ್ಷಣ, ಲೌಕಿಕತೆ, ಸ್ತ್ರೀಯರ ಆರ್ಥಿಕ ಸ್ವಾತಂತ್ರ್ಯ, ಮಕ್ಕಳ ಜನನ ಇಳಿಮುಖ, ವಿ ವಿವಾಹ ವಿಚ್ಛೇದನೆ, ಸ್ತ್ರೀ ವಿಮೋಚನ, ಪೋಷಕರು ಮತ್ತು ಯುವಕರ ನಡುವಿನ ಘರ್ಷಣೆ, ಮನೋರಂಜನಾ ಕಾರ್ಯಕ್ರಮಗಳು. ಇನ್ನು ಹಿಂದೂ ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳನ್ನು ತಿಳಿಸಿ ಮತ್ತು ಅನುಕೂಲ ಮತ್ತು ಅನಾನುಕೂಲತೆಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಹಿಂದೂ ಅವಿಭಕ್ತ ಕುಟುಂಬ, ಅವಿಭಕ್ತ ಕುಟುಂಬ ಅಂದರೆ ತುಂಬ ಜನರಿರುವಂತಹ ಒಂದು ಕುಟುಂಬ.
ಹಿಂದೂ ಅವಿಭಕ್ತ ಕುಟುಂಬವು ಮೂರು ಅಥವಾ ಅದಕ್ಕಿಂತ ಹೆಚ್ಚು ತಲೆಮಾರುಗಳು, ಅಂದರೆ ಮಕ್ಕಳು, ಮೊಮ್ಮಕ್ಕಳು, ತಂದೆ, ತಾಯಿ, ಮಕ್ಕಳ ಸದಸ್ಯರನ್ನು ಒಳಗೊಂಡಿರುವಂತೆಯೇ ಸಣ್ಣ ಸಣ್ಣ ಕುಟುಂಬಗಳು ಸೇರಿ ದೊಡ್ಡ ಕುಟುಂಬವಾಗಿದೆ. ಅದು ಅವಿಭಕ್ತ ಕುಟುಂಬ. ಹಿಂದೂ ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ. ಆ ಪಾಯಿಂಟ್ಸ್ಗಳನ್ನು ವಿವರಣೆಯನ್ನು ನೀವೇ ಮಾಡ್ತಾ ಹೋಗಿ. ಸಮಯಾವಕಾಶ ಇದ್ದಾಗ ಆ ಪಾಯಿಂಟ್ಸ್ನೊಳಗೆ ಏನು ಕೊಟ್ಟಿದ್ದಾರೆ, ಅದರೊಳಗೆ ಏನಿದೆ ಎನ್ನುವಂಥದ್ದು ಒಮ್ಮೆ ಓದ್ತಾ ಹೋಗಿ, ಅಷ್ಟೇ ಮಾಡಿದರೆ ಸಾಕು. ನಂತರ ಪಾಯಿಂಟ್ಸನ್ನೇ ಕಲಿಯು ಕಲಿಯುವಂಥದ್ದು. ಈ ಪಾಯಿಂಟ್ಸ್ಗಳನ್ನು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಂಡು ಅದರಲ್ಲಿ ಬರ್ಕೊಳ್ಳಿ. ಹಿಂದೂ ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳು, ಅದರಲ್ಲಿರುವಂತಹ ಅಷ್ಟು ಪಾಯಿಂಟ್ಸ್ಗಳನ್ನು ಬರ್ಕೊಂಡು ನಂತರ ಅದರಲ್ಲಿ ಏನು ವಿಚಾರ ಇದೆ ಎನ್ನುವಂಥದ್ದು ಟೆಕ್ಸ್ಟ್ ಬುಕ್ಕನ್ನು ಒಮ್ಮೆ ನೋಡ್ಕೊಳ್ಳಿ. ಹಿಂದೂ ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳು: ಒಂದು, ಅಧಿಕ ತಲೆಮಾರು. ಎರಡು, ಸಾಮಾನ್ಯ ನೆಲೆ. ಮೂರು, ಸಾಮಾನ್ಯ ಅಡುಗೆ ಮನೆ. ನಾಲ್ಕು, ಸಾಮಾನ್ಯ ಪೂಜೆ. ಐದು, ಸಾಮಾನ್ಯ ಆಸ್ತಿ. ಆರು, ಅಧಿಕಾರಯುತ ಕೇಂದ್ರ. ಏಳು, ವ್ಯವಸ್ಥಿತ ವಿವಾಹಗಳು. ಎಂಟು, ಸಂತಾನೋತ್ಪತ್ತಿ. ಒಂಬತ್ತು, ಹಕ್ಕು ಮತ್ತು ಜವಾಬ್ದಾರಿಗಳು. ಹತ್ತು, ಸ್ವಾವಲಂಬನೆ. ಮತ್ತೊಮ್ಮೆ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ಹಿಂದೂ ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳು: ಒಂದು, ಅಧಿಕ ತಲೆಮಾರು. ಎರಡು, ಸಾಮಾನ್ಯ ನೆಲೆ. ಮೂರು, ಸಾಮಾನ್ಯ ಅಡುಗೆ ಮನೆ. ನಾಲ್ಕು, ಸಾಮಾನ್ಯ ಪೂಜೆ. ಐದು, ಸಾಮಾನ್ಯ ಆಸ್ತಿ. ಆರು, ಅಧಿಕಾರಯುತ ಕೇಂದ್ರ. ಏಳು, ವ್ಯವಸ್ಥಿತ ವಿವಾಹಗಳು. ಎಂಟು, ಸಂತಾನೋತ್ಪತ್ತಿ. ಒಂಬತ್ತು, ಹಕ್ಕು ಮತ್ತು ಜವಾಬ್ದಾರಿಗಳು. ಹತ್ತು, ಸ್ವಾವಲಂಬನೆ. ಹಿಂದೂ ಅವಿಭಕ್ತ ಕುಟುಂಬದ ಲಕ್ಷಣಗಳು. ಇನ್ನು ಹಿಂದೂ ಅವಿಭಕ್ತ ಕುಟುಂಬದಲ್ಲಿ ಎರಡು ವಿಧಗಳು: ಪಿತೃಪ್ರಧಾನ ಅವಿಭಕ್ತ ಕುಟುಂಬ, ಮಾತೃಪ್ರಧಾನ ಅವಿಭಕ್ತ ಕುಟುಂಬ. ಪಿತೃಪ್ರಧಾನದಲ್ಲಿ ತಂದೆಯೇ ಪ್ರಧಾನ ಸ್ಥಾನವನ್ನು ಹೊಂದಿರುವಂಥದ್ದು, ಮಾತೃಪ್ರಧಾನ ಕುಟುಂಬದಲ್ಲಿ ತಾಯಿಯು ಪ್ರಧಾನ ಸ್ಥಾನವನ್ನು ಹೊಂದಿರುವಂಥದ್ದು. ಹಿಂದೂ ಅವಿಭಕ್ತ ಕುಟುಂಬದ ಕಾರ್ಯಗಳೇನು? ಅದರಲ್ಲಿ ಒಂದಿಷ್ಟು ಕಾರ್ಯಗಳಿದೆ. ಸಂತಾನೋತ್ಪತ್ತಿ, ಎರಡು, ಲೈಂಗಿಕ ತೃಪ್ತಿಯ ಅಗತ್ಯತೆ, ಮೂರು, ಉತ್ಪಾದನೆ ಮತ್ತು ಮಕ್ಕಳ ಸಂರಕ್ಷಣೆ, ನಾಲ್ಕು, ಆಶ್ರಯ ಸೌಲಭ್ಯ, ಐದು, ಕುಟುಂಬವು ಸಾಂಸ್ಕೃತಿಕ ಪ್ರಸರಣ ಮತ್ತು ಸಾಮಾಜೀಕರಣದ ನಿಯೋಗಿ, ಆರು, ಆರ್ಥಿಕ ಕಾರ್ಯಗಳು, ಏಳು, ಶೈಕ್ಷಣಿಕ ಕಾರ್ಯಗಳು, ಎಂಟು, ಧಾರ್ಮಿಕ ಕಾರ್ಯಗಳು, ಒಂಬತ್ತು, ಮನರಂಜನಾ ಕಾರ್ಯಗಳು. ಹಿಂದೂ ಅವಿಭಕ್ತ ಕುಟುಂಬದ ಕಾರ್ಯಗಳ ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ಸಂತಾನೋತ್ಪತ್ತಿ, ಲೈಂಗಿಕ ತೃಪ್ತಿಯ ಅಗತ್ಯತೆ, ಉತ್ಪಾದನೆ ಮತ್ತು ಮಕ್ಕಳ ಸಂರಕ್ಷಣೆ, ಆಶ್ರಯ ಸೌಲಭ್ಯ, ಕುಟುಂಬವು ಸಾಂಸ್ಕೃತಿಕ ಪ್ರಸರಣ ಮತ್ತು ಸಾಮಾಜೀಕರಣದ ನಿಯೋಗಿ, ಆರು, ಆರ್ಥಿಕ ಕಾರ್ಯಗಳು, ಶೈಕ್ಷಣಿಕ ಕಾರ್ಯಗಳು, ಧಾರ್ಮಿಕ ಕಾರ್ಯಗಳು, ಮನರಂಜನಾ ಕಾರ್ಯಗಳು. ಹಿಂದೂ ಅವಿಭಕ್ತ ಕುಟುಂಬದ ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳೇನು? ಅವಿಭಕ್ತ ಕುಟುಂಬದ ಅನುಕೂಲತೆಗಳು ಈ ರೀತಿಯಾಗಿದೆ. ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಶ್ರಮ ವಿಭಜನೆ. ಎರಡು, ಆರ್ಥಿಕ ಪ್ರಗತಿಯನ್ನು ಖಾತ್ರಿಪಡಿಸುತ್ತದೆ. ಎರಡು, ಮೂರನೇ ಪಾಯಿಂಟ್, ಕೃಷಿ ಆರ್ಥಿಕತೆ ಉಪಯೋಗ. ನಾಲ್ಕು, ಹೆಚ್ಚು ಸುಸ್ಥಿರ ಮತ್ತು ಬಹುಪಯೋಗಿ. ಐದು, ಸಾಮಾಜಿಕ ಜೀವ ವಿಮೆ ಕಂಪನಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಸಾಮಾಜಿಕ ವರ್ಚಸ್ಸು ಮತ್ತು ಸಹಕಾರವನ್ನು ಉತ್ತೇಜಿಸುತ್ತದೆ. ಅವಿಭಕ್ತ ಕುಟುಂಬವು ವಿರಾಮ ಮತ್ತು ಮನರಂಜನೆಯನ್ನು ಒದಗಿಸುತ್ತದೆ. ಮಾನಸಿಕ ಭದ್ರತೆಯ ಕೇಂದ್ರ. ಅವಿಭಕ್ತ ಕುಟುಂಬದ ಅನುಕೂಲತೆಗಳ ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತಾನೆ. ಶ್ರಮ ವಿಭಜನೆ. ಎರಡು, ಆರ್ಥಿಕ ಪ್ರಗತಿಯನ್ನು ಖಾತ್ರಿಪಡಿಸುತ್ತದೆ. ಮೂರು, ಆರ್ಥಿ ಕೃಷಿ ಆರ್ಥಿಕತೆಗೆ ಉಪಯೋಗ. ನಾಲ್ಕು, ಹೆಚ್ಚು ಸುಸ್ಥಿರ ಮತ್ತು ಬಹುಪಯೋಗಿ. ಐದು, ಸಾಮಾಜಿಕ ಜೀವ ವಿಮೆ ಕಂಪನಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಆರು, ಸಾಮಾಜಿಕ ವರ್ಚಸ್ಸು ಮತ್ತು ಸಹಕಾರವನ್ನು ಉತ್ತೇಜಿಸುತ್ತದೆ. ಏಳು, ಅವಿಭಕ್ತ ಕುಟುಂಬವು ವಿರಾಮ ಮತ್ತು ಮನರಂಜನೆಯನ್ನು ಒದಗಿಸುತ್ತದೆ. ಎಂಟು, ಮಾನಸಿಕ ಭದ್ರತೆಯ ಕೇಂದ್ರವಾಗಿದೆ. ಅವಿಭಕ್ತ ಕುಟುಂಬದ ಅನಾನುಕೂಲತೆಗಳು ಏನು ಅಂದರೆ, ಒಂದು, ವ್ಯಕ್ತಿತ್ವದ ಬೆಳವಣಿಗೆಗೆ ಮಾರಕ. ಎರಡು, ಸೋಮಾರಿತನದ ಪ್ರೋತ್ಸಾಹ. ಮೂರು, ಜಗಳಗಂಟಿತನದ ಕೇಂದ್ರ. ನಾಲ್ಕು, ಏಕಾಂತತೆಗೆ ಧಕ್ಕೆ. ಐದು, ದುಂದುವೆಚ್ಚವನ್ನು ಉತ್ತೇಜಿಸುತ್ತದೆ. ಆರು, ಸಂಪ್ರದಾಯದ ವೃದ್ಧಿ. ಏಳು, ವಿವಾದಗಳ ಹುಟ್ಟು. ಅವಿಭಕ್ತ ಕುಟುಂಬದ ಅನಾನುಕೂಲತೆಗಳು: ಒಂದು, ವ್ಯಕ್ತಿತ್ವದ ಬೆಳವಣಿಗೆಗೆ ಮಾರಕ, ಸೋಮಾರಿತನದ ಪ್ರೋತ್ಸಾಹ. ಮೂರು, ಜಗಳಗಂಟಿತನದ ಕೇಂದ್ರ. ನಾಲ್ಕು, ಏಕಾಂತತೆಗೆ ಧಕ್ಕೆ, ದುಂದುವೆಚ್ಚದ ಉತ್ತೇಜಿಸುವಿಕೆ. ಆರು, ಸಂಪ್ರದಾಯದ ವೃದ್ಧಿ. ಏಳು, ವಿವಾಹ ವಿವಾದಗಳ ಹುಟ್ಟು. ಇವಿಷ್ಟು ಅವಿಭಕ್ತ ಕುಟುಂಬದ ಒಂದು ಅನುಕೂಲತೆ ಮತ್ತು ಅನಾನುಕೂಲತೆಗಳ ಬಗ್ಗೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಹತ್ತು ಅಂಕಕ್ಕೆ ಕೇಳಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆ ಯಾವುದು ಅಂತ ನೋಡುವ. ಬಂಧುತ್ವದ ಮಜಲು. ಬಂಧುತ್ವದಲ್ಲಿ ಯಾವುದೆಲ್ಲ ಬಂಧುತ್ವ ಬರ್ತದೆ? ಪ್ರಾಥಮಿಕ ಸಂಬಂಧ, ದ್ವಿತೀಯ ಸಂಬಂಧ, ತೃತೀಯ ಸಂಬಂಧಗಳೆಂದು ಬರುವಂಥದ್ದನ್ನು ಕಾಣ್ಬೋದು. ಇನ್ನು ನಾವು ನೋಡೋದಾದರೆ ಧರ್ಮ. ಧರ್ಮದ ಬಗ್ಗೆ ಅರ್ಥವನ್ನು ತಿಳ್ಕೊಳ್ಬೇಕು, ಹಾಗೆ ಧರ್ಮದ ಕಾರ್ಯಗಳನ್ನು ತಿಳ್ಕೊಳ್ಬೇಕು. ಧರ್ಮದ ಕಾರ್ಯ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಸ್ನೇಹಿತರೆ. ಧರ್ಮದ ಬಗ್ಗೆ ಕೇಳಿ, ಧರ್ಮದ ಕಾರ್ಯಗಳ ಬಗ್ಗೆ ಓದ್ಕೊಂಡು ಅಲ್ಲಿ ಧರ್ಮದ ಕಾರ್ಯಗಳು ಹತ್ತು ಅಂಕ ಕೇಳಿದ್ದಾರೆ. ಅದಾದ ನಂತರ ಬರುವಂಥದ್ದು ಜಾತಿ. ಜಾತಿ ಉಗಮದ ಸಿದ್ಧಾಂತ ಹತ್ತು ಅಂಕ ಕೇಳಿದ್ದಾರೆ. ಜಾತಿ ಉಗಮದ ಲಕ್ಷಣಗಳನ್ನು ಕೂಡ ಕೇಳಿದ್ದಾರೆ. ಅದರಿಂದ ತುಂಬಾ ಇಂಪಾರ್ಟೆಂಟ್. ಈ ಪ್ರಶ್ನೆಗಳನ್ನೆಲ್ಲ ನಾವು ಓದ್ಕೊಳ್ಬೇಕಾಗ್ತದೆ. ಮುಂದಿನ ವಿಡಿಯೋದಲ್ಲಿ ನಾವು ಧರ್ಮದ ಬಗ್ಗೆ, ಜನಾಂಗದ ಬಗ್ಗೆ ಎಲ್ಲ ತಿಳ್ಕೊಳ್ಳುವ.
ಇನ್ನು ಹತ್ತನೆಯ ಘಟಕ ಬರುವಂಥದ್ದು ಮುಂದಿನ ವಿಡಿಯೋದಲ್ಲಿ ನಾವು ಇವುಗಳ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳುವ, ಅದರ ಪಾಯಿಂಟ್ಸ್ಗಳು ಯಾವುದಿದೆ ಅಂತ ತಿಳ್ಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ನಾವೀಗ ಬ್ಲಾಕ್ ಎರಡರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಅಭ್ಯಾಸವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಕುಟುಂಬ, ಹಿಂದೂ ಅವಿಭಕ್ತ ಕುಟುಂಬ, ಬಂಧುತ್ವದಲ್ಲಿ ಇರುವಂಥದ್ದನ್ನು ತಿಳ್ಕೊಂಡೆವು. ಇನ್ನು ಧರ್ಮ, ಜಾತಿ ಉಗಮದ ಸಿದ್ಧಾಂತ, ಜಾತಿ ಮತ್ತು ರಾಜಕೀಯ, ಅನುಸೂಚಿತ ಜಾತಿ, ಅದು ಬ್ಲಾಕ್ ಮೂರರಲ್ಲಿ ಬರ್ತದೆ. ಇವಿಷ್ಟು ಮೊದಲು ಬ್ಲಾಕ್ ಎರಡರನ್ನು ಮುಗಿಸಿ ನಂತರ ಬ್ಲಾಕ್ ಮೂರಲ್ಲಿರುವಂಥ ವಿಚಾರಕ್ಕೂ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.